ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyshree chanabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜೀವಸತ್ವಗಳ ಕುರಿತಾಗಿ ಮಾಹಿತಿಯನ್ನು ನೋಡೋಣ. ಜೀವಸತ್ವಗಳಂದ್ರೆ ಸಹಜವಾಗಿ ವಿಟಮಿನ್ಗಳಂತ ನಾವು ಹೇಳ್ತೀವಿ. ಇದು ಈ ದೇಹಕ್ಕೆ ಎಷ್ಟು ಉಪಯೋಗ ಇದೆ, ಯಾವುದರಲ್ಲಿ ಯಾವ್ಯಾವ ಒಂದು ಅಂಶ ಇದೆ ಅನ್ನೋದನ್ನು ತಿಳಿತಾ ಹೋಗಬೇಕು. ಸಹಜವಾಗಿ ನಮ್ಮ ದೇಹಕ್ಕೆ ಪುಷ್ಟಿ ಸಿಗಬೇಕು, ಆಹಾರ ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ ನಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಲಿಪಿಡ್, ಫ್ಯಾಟ್ ಅಂತ ಹೇಳ್ತೀವಿ. ಈ ಎಲ್ಲ ಅಂಶಗಳು ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಇದರ ಜೊತೆಗೆ ಮಿನರಲ್ಗಳು, ವಿಟಮಿನ್ಗಳು ಕೂಡ ದೇಹಕ್ಕೆ ತುಂಬ ಮುಖ್ಯವಾಗಿ ಬೇಕು. ಈ ಪೋಷಕಾಂಶಗಳ ಬಗ್ಗೆ, ಪೋಷಕ ತತ್ವಗಳ ಬಗ್ಗೆ, ಆಹಾರದ ಬಗ್ಗೆ ಅಧ್ಯಯನ ಮಾಡ್ತಾ ಹೋದವಾಗ ನಮಗೆ ಗೊತ್ತಾಗ್ತದೆ. ಈ ಪೋಷಕ ತತ್ವಗಳಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ ಮತ್ತು ಮ್ಯಾಕ್ರೋನ್ಯೂಟ್ರಿಯೆಂಟ್ ಅಂತ ಡಿವೈಡ್ ಮಾಡಲಾಗ್ತದೆ. ಈ ಪ್ರೋಟೀನ್ಗಳು, ಕಾರ್ಬೋಹೈಡ್ರೇಟ್ಗಳು ಇವೆಲ್ಲ ಮ್ಯಾಕ್ರೋನ್ಯೂಟ್ರಿಯೆಂಟ್ಗಳಲ್ಲಿ ಬರ್ತದೆ. ಇನ್ನು ಈ ಮಿನರಲ್ಸ್ಗಳು, ವಿಟಮಿನ್ಗಳು ಇವೆಲ್ಲವೂ ಮೈಕ್ರೋನ್ಯೂಟ್ರಿಯೆಂಟ್ಗಳಲ್ಲಿ ಬರ್ತದೆ. ಹೆಸರೇ ಸೂಚಿಸೋ ಹಾಗೆ ಮೈಕ್ರೋ ಅಂದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ, ನ್ಯೂಟ್ರಿಯೆಂಟ್ ಅಂತ ಹೇಳಿದ್ರೆ ಪೋಷಕ ತತ್ವಗಳು, ದೇಹಕ್ಕೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬೇಕಾದಂತಹ ಪೋಷಕ ತತ್ವಗಳು. ಯಾವುದಕ್ಕೆ ಹೋಲಿಸಿದ್ರೆ ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟು ಈ ರೀತಿ ಪೋಷಕ ತತ್ವಗಳಿಗೆ ಹೋಲಿಸಿದಾಗ ಇದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬೇಕಾಗ್ತದೆ, ಆದರೆ ತುಂಬ ಮುಖ್ಯವಾಗಿ ಇರ್ತದೆ. ಇದಿಲ್ಲದೆ ಇದ್ದರೆ ಹಲವಾರು ರೀತಿಯ ಡೆಫಿಷಿಯನ್ಸಿಗಳು ಬರಲಿಕ್ಕೆ ಶುರು ಮಾಡ್ತದೆ, ದೇಹ ಸದೃಢವಾಗಿ ಇರೋದಿಲ್ಲ. ಹೀಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಬೇಕಾದರೂ ಕೂಡ ತುಂಬ ಮುಖ್ಯವಾಗಿ ಬೇಕಾದಂಥ ಜೀವಸತ್ವಗಳಿವು. ಹೀಗಾಗಿ ಹೇಗೆ ನಮ್ಮ ದೇಹಕ್ಕೆ ಸಿಗ್ತದೆ, ಯಾವೆಲ್ಲ ಆರೋಗ್ಯದ ಲಾಭಗಳು ಇದರಿಂದ ಸಿಗ್ತದೆ ಅನ್ನೋದನ್ನು ನೋಡ್ತಾ ಹೋಗಬೇಕು. ಇನ್ನು ಇದರಲ್ಲಿ ವಾಟರ್ ಸಾಲ್ಯುಬಲ್ ಮತ್ತು ಫ್ಯಾಟ್ ಸಾಲ್ಯುಬಲ್ ಅಂತ ಹೇಳ್ತೀವಿ. ಅಂತ ವಾಟರ್ ಸಾಲ್ಯುಬಲ್ ಅಂತ ಹೇಳಿದ್ರೆ ನೀರಲ್ಲಿ ಸಹಜವಾಗಿ ಕರಗುವಂಥವು, ಲೀನವಾಗುವಂಥದ್ದು. ಇನ್ನು ಫ್ಯಾಟ್ ಸಾಲ್ಯುಬಲ್ ಅಂತ ಹೇಳಿದ್ರೆ ಫ್ಯಾಟಲ್ಲಿ ಒಂದಿಷ್ಟು ಪರ್ಟಿಕ್ಯುಲರ್ ಆಗಿ ಕೆಮಿಕಲ್ ಸೊಲ್ಯೂಷನಲ್ಲಿ ಕರಗುವಂತಹ ಕೂಡ ಇರ್ತವೆ. ಹೀಗೆ ಇವನ್ನ ಡಿವೈಡ್ ಮಾಡ್ತದೆ. ಇನ್ನು ವಿಟಮಿನ್ಗಳಂದರೆ ಯಾವ್ಯಾವು? ಸಹಜವಾಗಿ ಎಲ್ಲರಿಗೂ ಗೊತ್ತಿರ್ತದೆ. ವಿಟಮಿನ್ ಸಿ ಅಂತ ಹೇಳ್ತೀವಿ, ವಿಟಮಿನ್ ಎ ಅಂತ ಹೇಳ್ತೀವಿ, ವಿಟಮಿನ್ ಕೆ ಇದೆ, ವಿಟಮಿನ್ ಡಿ ಇದೆ. ಇನ್ನು ವಿಟಮಿನ್ ಬಿಗಳಲ್ಲಿ ಮತ್ತು ಅದರಲ್ಲಿ ವೆರೈಟಿಗಳು ಬರ್ತದೆ. ವಿಟಮಿನ್ B1 ಆಗಿರ್ಬೋದು, B2 ಆಗಿರ್ಬೋದು, B3 ಆಗಿರ್ಬೋದು, B12 ಅಂತ ಹೇಳ್ತೀವಿ, B11 ಅಂತ ಹೇಳ್ತೀವಿ. ಇದಕ್ಕೆ ಕಂಪ್ಲೀಟಾಗಿ ನಾವೇನು ಹೇಳ್ತೀವಿ, ವಿಟಮಿನ್ ಬಿ ಕಾಂಪ್ಲೆಕ್ಸ್ ಅಂತ ನಾವು ಹೇಳ್ತೀವಿ. ಇವೆಲ್ಲವೂ ಒಂದೊಂದು ರೀತಿಯಲ್ಲಿ ಆರೋಗ್ಯಕ್ಕೆ ಲಾಭವನ್ನು ಕೊಡ್ತದೆ. ಇವತ್ತು ನಾನು ಏನು ಮಾಡ್ತೀನಿ, ಸಹಜವಾಗಿ ವಿಟಮಿನ್ಗಳಿಂದ ಏನು ಲಾಭ ಇದೆ ಅನ್ನೋದನ್ನ ಹೇಳ್ತೀನಿ. ಇನ್ನು ಮುಂದೆ ಬರೆಯುವಂಥ ವಿಡಿಯೋದಲ್ಲಿ ಒಂದೊಂದು ವಿಟಮಿನ್ ಬಗ್ಗೆ ಕೂಡ ಮಾಹಿತಿಯನ್ನು, ಅದರ ಆಹಾರ ಪದ್ಧತಿಯನ್ನು, ಏನೆಲ್ಲ ಪರ್ಟಿಕ್ಯುಲರ್ ಆಗಿ ಅದರ ಲಾಭಗಳಿವೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಇನ್ನು ವಿಟಮಿನ್ಗಳ ಸೇವನೆಯಿಂದ ಏನಾಗ್ತದೆ, ಕಣ್ಣಿನ ದೃಷ್ಟಿ ಚೆನ್ನಾಗಿರ್ತದೆ. ಈಗ ಅದಕ್ಕೆ ಉದಾಹರಣೆ ಹೇಳೋದಾದರೆ ವಿಟಮಿನ್ ಎ ಆಗಿರ್ಬೋದು. ವಿಟಮಿನ್ ಎ ಏನಾಗ್ತದೆ, ಕಣ್ಣಿನ ದೋಷ ಇದ್ದರೆ, ದೃಷ್ಟಿ ದೋಷ ಇದ್ದರೆ, ಕಣ್ಣು ಚೆನ್ನಾಗಿರಬೇಕು ಅನ್ನೋ ಒಂದು ಆಸೆ ಇದ್ದರೆ ಏನು ಮಾಡಬೇಕು? ವಿಟಮಿನ್ ಎನ ಹೆಚ್ಚು ಉಪಯೋಗಿಸ್ಬೇಕು. ಹೆಚ್ಚು ಅಂತ ಹೇಳಿದ್ರೆ ಇಲ್ಲಿ ಸಮರ್ಪಕವಾಗಿ ದೇಹಕ್ಕೆ ಬೇಕಾದಷ್ಟು ಪ್ರಮಾಣದಲ್ಲಿ ಉಪಯೋಗಿಸ್ಬೇಕು ಅಂತ ಅರ್ಥ. ವಿಟಮಿನ್ ಎ ಸೇವಿಸೋದ್ರಿಂದ ಏನಾಗ್ತದೆ? ಅದು ನಮ್ಮ ದೇಹಕ್ಕೆ ಈ ಒಂದು ರೀಪ್ರೊಡಕ್ಷನ್ ಸಿಸ್ಟಮಲ್ಲಿ, ಸಂತಾನೋತ್ಪತ್ತಿಯಲ್ಲಿ ಸಹಾಯ ಮಾಡ್ತದೆ ಮತ್ತು ಸೆಲ್ ರೀಜನ್ರೇಷನ್ ಆಗಲಿಕ್ಕೆ ಹೆಲ್ಪ್ ಮಾಡ್ತದೆ, ಮೂಳೆಗಳ ಆರೋಗ್ಯವನ್ನು ಕಾಪಾಡ್ತದೆ. ನೋಡಿ, ಇಷ್ಟೆಲ್ಲ ಆರೋಗ್ಯದ ಲಾಭಗಳು ಕೇವಲ ಒಂದು ವಿಟಮಿನಿಂದ ಸಿಗ್ತದೆ ನಮಗೆ. ಹೀಗೆ ನೋಡ್ತಾ ಹೋದರೆ ನಮ್ಮ ಒಂದು ಕೊಲಾಜಿನ್ ಫಾರ್ಮೇಷನ್ನಲ್ಲಿ ಹೆಲ್ಪ್ ಆಗ್ತವೆ ವಿಟಮಿನ್ಗಳು. ಇಮ್ಯುನಿಟಿಯನ್ನು ಇನ್ಕ್ರೀಸ್ ಮಾಡಲಿಕ್ಕೆ ವಿಟಮಿನ್ಗಳು ಹೆಲ್ಪ್ ಮಾಡ್ತದೆ. ಇನ್ನು ಕೆಲವೊಂದಿಷ್ಟು ವಿಟಮಿನ್ಗಳೇನಾಗ್ತದೆ, ನಮ್ಮ ಒಂದು ಈ ಕೊಲಾಜಿನ್ ಫಾರ್ಮೇಷನ್ ಅಂತ ಹೇಳಿದೆ ನಾನು. ಈ ಕೊಲಾಜಿನ್ ಫಾರ್ಮೇಷನ್ ತುಂಬ ಮುಖ್ಯ. ಇಲ್ಲ ಅಂದರೆ ಏನಾಗ್ತದೆ, ಚರ್ಮದ ಸಮಸ್ಯೆಗಳು ಬರಲಿಕ್ಕೆ ಶುರು ಮಾಡ್ತದೆ. ಈ ಕೊಲಾಜಿನ್ ಫಾರ್ಮೇಷನಲ್ಲಿ ವಿಟಮಿನ್ಗಳು ಹೆಲ್ಪ್ ಮಾಡ್ತದೆ. ಇಮ್ಯುನಿಟಿಯನ್ನು ಇನ್ಕ್ರೀಸ್ ಮಾಡಲಿಕ್ಕೆ ವಿಟಮಿನ್ಗಳು ಹೆಲ್ಪ್ ಮಾಡ್ತವೆ. ಇನ್ನು ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ಸಲ್ಲಿ ನಮ್ಮ ದೇಹಕ್ಕೆ ಏನಾದರೂ ಒಂದು ನಮ್ಮ ಮೆದುಳಿಗೆ ಏನಾದರೂ ಒಂದು ಸಂದೇಶ ಕಳಿಸ್ಬೇಕು, ಅದರ ತಕ್ಕನ ಹಾಗೆ ದೇಹ ಏನಾದರೂ ಒಂದು ರೆಸ್ಪಾನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಈ ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ಸು ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಈ ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ಸಲ್ಲಿ ವಿಟಮಿನ್ಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಇನ್ನು ವಿಟಮಿನ್ಗಳು ಸಮರ್ಪಕವಾಗಿ ದೇಹಕ್ಕೆ ಸಿಗೋದ್ರಿಂದ ಫ್ರೀ ರ್ಯಾಡಿಕಲ್ಸ್ನಿಂದ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತದೆ. ಸಹಜವಾಗಿ ಫ್ರೀ ರ್ಯಾಡಿಕಲ್ಸ್ನ ಸಮಸ್ಯೆ ಕಾಣಿಸ್ಕೊಳ್ತದೆ. ಇನ್ನು ಸೆಲ್ ರೀಜನ್ರೇಷನ್ನಲ್ಲಿ ಹೆಲ್ಪ್ ಮಾಡ್ತದೆ. ಈ ಸ್ಕಿನ್ ರಿಲೇಟೆಡ್ ಸಮಸ್ಯೆಗಳಿಗೆ ವಿಟಮಿನ್ಗಳು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಸಹಜವಾಗಿ ವಿಟಮಿನ್ ಕ್ಯಾಲ್ಸಿಯಂ, ವಿಟಮಿನ್ ಸಿ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರ್ತದೆ. ವಿಟಮಿನ್ ಸಿ ಏನು ಪಾತ್ರ ಅದರದ್ದು ಅಂತ ಹೇಳಿದ್ರೆ ಪ್ರಮುಖವಾಗಿ ಕ್ಯಾಲ್ಸಿಯಂ, ಹಲ್ಲಿನ ಆರೋಗ್ಯನ ಚೆನ್ನಾಗಿಡುವಂಥದ್ದು, ಬೋನ್ಗಳ ಆರೋಗ್ಯನ ಚೆನ್ನಾಗಿಡುವಂಥದ್ದು. ಇನ್ನು ವಿಟಮಿನ್ ಸಿ ದೇಹದಲ್ಲಿ ಚೆನ್ನಾಗಿ ಅಬ್ಸರ್ವ್ ಆಗಬೇಕಂದ್ರೆ ವಿಟಮಿನ್ ಡಿ ಬೇಕಾಗ್ತದೆ. ಒಂದಕ್ಕೊಂದು ಹೇಗೆ ಇಂಟರ್ಲಿಂಕ್ ಇದೆ ನೋಡಿ. ವಿಟಮಿನ್ ಸಿ ದೇಹದಲ್ಲಿ ಅಬ್ಸರ್ವ್ ಆಗಬೇಕು, ಕ್ಯಾಲ್ಸಿಯಂ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಅದಕ್ಕೆ ವಿಟಮಿನ್ ಡಿ ಕೂಡ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಹಾಗಾಗಿ ಈ ಒಂದಕ್ಕೊಂದು ನಮಗೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ಇದರ ಜೊತೆ ಏನಾಗ್ತದೆ ಅಂತ ಹೇಳಿದ್ರೆ ಇನ್ನು ಇದರ ಜೊತೆ ಬೋನ್ ಟಿಶ್ಯೂಗಳಂತ ಇರ್ತವೆ. ಪ್ರತಿಯೊಂದು ಇದಕ್ಕೂ ಟಿಶ್ಯೂಗಳಂತ ಇರ್ತದೆ. ಈ ಬೋನ್ ಟಿಶ್ಯೂನ ಪ್ರೊಡ್ಯೂಸ್ ಮಾಡಲಿಕ್ಕೆ ಕೂಡ ವಿಟಮಿನ್ಗಳು ಸಹಾಯ ಮಾಡ್ತವೆ. ಎಕ್ಸಾಂಪಲ್ ಆಗಿ ಹೇಳೋದಾದರೆ ವಿಟಮಿನ್ ಕೆ ಆಗಿರ್ಬೋದು. ಇದು ವಿಟಮಿನ್ ಕೆ ಏನು ಮಾಡ್ತದೆ, ಬೋನ್ ಟಿಶ್ಯೂಗಳನ್ನು ಪ್ರೊಡಕ್ಷನನ್ನು ಇಂಪ್ರೂವ್ ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ, ಬೋನ್ ಹೆಲ್ತನ್ನು ಕಾಪಾಡ್ತದೆ. ಇನ್ನು ವಿಟಮಿನ್ ಬಿಗಳು ಕೂಡ ತುಂಬ, ಅದರಲ್ಲಿ ಬಿ ಕಾಂಪ್ಲೆಕ್ಸ್ ಅಂತ ಹೇಳಿದ್ರೆ ಅದರಲ್ಲಿ ವೆರೈಟಿಗಳು ಬರ್ತದೆ, ಅದರಲ್ಲೂ ಕೂಡ ತುಂಬ ಹೆಲ್ಪ್ ಆಗ್ತದೆ. ಹೇಗೆ ವಿಟಮಿನ್ ಬಿ ಇಂದ ಈ ಸ್ಲೀಪ್ಲೆಸ್ನೆಸ್ ಪ್ರಾಬ್ಲಮ್ ಆಗಿರಬಹುದು, ಅನೇಮಿಯಾ ಪ್ರಾಬ್ಲಮ್ ಆಗಿರಬಹುದು, ಈ DNA code ಜನ್ರೇಷನ್ನಲ್ಲಿ ವಿಟಮಿನ್ ಬಿ ಹೆಲ್ಪ್ ಆಗ್ತದೆ. ಇನ್ನು ರಕ್ತದ ಅಂಶವನ್ನು ಅಂದರೆ ಬ್ಲಡ್ ಲೆವೆಲನ್ನು, ಬ್ಲಡ್ ಶುಗರ್ ಲೆವೆಲ್ನ ಮೇಂಟೈನ್ ಮಾಡೋದ್ರಲ್ಲಿ, ಬ್ಲಡ್ ನಮ್ಮ ದೇಹದಲ್ಲಿ ರಕ್ತದ ಪ್ರಮಾಣ ಎಷ್ಟು ಬೇಕು ಅನ್ನೋದನ್ನು ಅದನ್ನು ಕಾಪಾಡುವಲ್ಲಿ, ಸಮತೋಲನದಲ್ಲಿ ಇಟ್ಕೊಳ್ಳುವಲ್ಲಿ ವಿಟಮಿನ್ಗಳು ಹೆಲ್ಪ್ ಮಾಡ್ತದೆ. ಹೀಗೆ ಹತ್ತು ಹಲವಾರು ರೀತಿಯಲ್ಲಿ ನಮಗೆ ಈ ಜೀವಸತ್ವಗಳು ದೇಹದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಆದರೆ ಪ್ರಮಾಣದಲ್ಲಿ ಬೇಕಾಗಿದ್ದು ಕಡಿಮೆ ಪ್ರಮಾಣ, ಆದರೆ ಅದರ ಉಪಯೋಗ ಮಾತ್ರ ತುಂಬ ಹೆಚ್ಚಾಗಿದೆ ಅಂತ ಕೂಡ ಹೇಳ್ಬೋದು. ಹೀಗೆ ನಾವು ಏನು ಮಾಡ್ತೀವಿ, ಇವತ್ತು ನಮ್ಮ ಆಹಾರದಲ್ಲಿ ಬದಲಾವಣೆ ಆಗಿರೋದ್ರಿಂದ, ಒಂದು ಕೃಷಿ ಪದ್ಧತಿಯಲ್ಲೂ ಕೂಡ ಬದಲಾವಣೆ ಆಗಿರೋದ್ರಿಂದ ಏನಾಗ್ತದೆ, ಇವತ್ತು ಆಹಾರದಲ್ಲಿ ಸಮರ್ಪಕವಾದ ಪೋಷಕಾಂಶಗಳು, ಪೋಷಕ ತತ್ವಗಳು ನಮಗೆ ಸಿಗೋದಿಲ್ಲ. ಹೀಗಾಗಿ ಏನು ಮಾಡ್ತೀವಿ ನಾವು, ಸಹಜವಾಗಿ ಈ ಸಪ್ಲಿಮೆಂಟ್ಗಳಿಗೆ ಮೊರೆ ಹೋಗ್ತೀವಿ. ಅದರಿಂದ ಏನಾಗ್ತದೆ, ಇವತ್ತು ಸಹಜವಾಗಿ ಇವತ್ತು ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬಂದರೆ ಸಪ್ಲಿಮೆಂಟ್ ತೆಗೆದುಕೊಳ್ತೀವಿ, ಆಮೇಲೆ ವಿಟಮಿನ್ ಡಿ ಕೊರತೆ ಬಂದರೆ ಸಪ್ಲಿಮೆಂಟ್ಗಳನ್ನು ತೆಗೆದುಕೊಳ್ತೀವಿ. ಇದು ಅನಿವಾರ್ಯ ಆಗಿದೆ. ಆದರೆ ನಾವೇನು ಮಾಡಬೇಕು, ಸಾಧ್ಯವಾದಷ್ಟು ಆಹಾರದಲ್ಲೇ ತೆಗೆದುಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ಇವತ್ತು ನಾವೇನು ಮಾಡ್ತೀವಿ, ಕೆಲವೊಬ್ಬರು ಕೆಲವಷ್ಟು ಪರ್ಟಿಕ್ಯುಲರ್ ಆಗಿ ತರಕಾರಿಗಳನ್ನಷ್ಟೇ ತಿಂತಾ ಇರ್ತಾರೆ. ಕೆಲವೊಬ್ಬರು ಹೀರೆಕಾಯಿ ತಿಂದರೆ ಹಾಗಲಕಾಯಿ ತಿನ್ನೋದಿಲ್ಲ, ಕೆಲವರು ಬೀನ್ಸ್ ತಿಂದರೆ ಕ್ಯಾರೆಟ್ ತಿನ್ನೋದಿಲ್ಲ. ಹೀಗೆ ಸೆಲೆಕ್ಟೆಡ್ ಫುಡ್ಡನ್ನು ನಾವು ಇಟ್ಕೊಳ್ಳೋದ್ರಿಂದ ಕೂಡ ಈ ರೀತಿಯ ಸಮಸ್ಯೆಗಳು ಬರ್ತದೆ. ಇನ್ನು ವಿಟಮಿನ್ ಡಿ ಕೊರತೆ ಅಂತೂ ಇವತ್ತು ತುಂಬ ಜನಕ್ಕೆ ಕಾಡ್ತಾ ಇದೆ. ಕಾರಣ ನಾವೇನು ಮಾಡ್ತಾ ಇದೀವಿ, ಇವತ್ತು ಬಿಸಿಲಿಗೆ ಬರೋದೇ ಇಲ್ಲ. ಏನು ಮಾಡ್ತೀವಿ, ನೆರಳಲ್ಲೇ ಇರ್ತೀವಿ. ಇವಾಗ ಈ IT ಕಂಪ್ನಿಗಳೆಲ್ಲ ಕೆಲಸ ಮಾಡುವಂಥ ಮಕ್ಕಳಲ್ಲಿ ಇವತ್ತು ಹೆಚ್ಚಾಗಿ ಯಾಕೆ ಕಾಣಿಸ್ಕೊಳ್ತಾ ಇದೆ ಅಂದರೆ, ಮೊದಲಿನ ಕಾಲದಲ್ಲಿ ನಾವೇನು ಮಾಡ್ತಾ ಇದ್ವಿ, ನಾವೆಲ್ಲ ಚಿಕ್ಕಂದಿರುವಾಗ ತುಂಬ ಬಿಸಿಲಲ್ಲೇ ಆಡ್ತಾ ಇದ್ವಿ, ಯಾವಾಗಲೂ ಹೊರಗಡೆನೇ ಇರ್ತಾ ಇದ್ವಿ. ಅಂದರೆ ಪ್ರತಿ ದೇಹ ಏನಾಗ್ತಾ ಇತ್ತು, ಬಿಸಿಲು ಮಳೆ ಗಾಳಿಗೆ ಒಡ್ತಾ ಇದ್ವಿ. ಅದಕ್ಕೆ ಏನಾಗ್ತಿತ್ತು, ನಮ್ಮ ಇಮ್ಯುನಿಟಿ ಸ್ಟ್ರಾಂಗ್ ಆಗಿರ್ತಿತ್ತು. ಇವತ್ತಿನ ದಿನಮಾನಗಳಲ್ಲಿ ಏನಾಗ್ತದೆ, ಬರೀ ವಿಡಿಯೋ ಗೇಮು, ಮೊಬೈಲು, ಲ್ಯಾಪ್ಟಾಪ್ ಈ ಥರ ಎಲೆಕ್ಟ್ರಾನಿಕ್ ಐಟಮ್ಗಳಿಗೆ ಏನಾಗ್ತದೆ, ಮಕ್ಕಳು ಅಂಟ್ಕೊಂಡು ಬಿಟ್ಟಿದ್ದಾರೆ. ಇವತ್ತು ಹೊರಗಡೆ ಹೋಗಿ ಆಟ ಆಡುವಂಥದ್ದು ತುಂಬ ಕಡಿಮೆ ಆಗಿದೆ. ಹೀಗಾಗಿ ಆ ಒಂದು ಸೂರ್ಯನ ಬಿಸಿಲಾಗಲಿ ಬೆಳಕಾಗಲಿ ದೇಹಕ್ಕೆ ಬೀಳದೇ ಇರೋದ್ರಿಂದ ಹಲವಾರು ರೀತಿಯ ಡೆಫಿಷಿಯನ್ಸಿಗಳು ಮಕ್ಕಳಲ್ಲಿ ಕಾಡ್ತಾ ಇದೆ. ಹೀಗಾಗಿ ನೀವೇನು ಮಾಡಬೇಕು, ಸಹಜ ಜೀವನ ಶೈಲಿಯನ್ನು ರೂಢಿಸ್ಕೊಳ್ಳೋದ್ರಿಂದ, ಸಾಧ್ಯವಾದಷ್ಟು ಆಹಾರದಲ್ಲೇ ನಮ್ಮ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದ್ರಿಂದ ಆಯಸ್ಸು ಆರೋಗ್ಯ ಗಟ್ಟಿ ಆಗ್ತದೆ ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.